ಓಂ ನಮೋ ಭಗವತೆ ವಾಸುದೇವ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪಾ ಅಂದರೆ ಅಕ್ಷರ ಅಭ್ಯಾಸ. ಮಕ್ಕಳಿಗೆ ನಾವು ಅಕ್ಷರಾಭ್ಯಾಸ ಮಾಡಿಸ್ತೀವಿ. ಅದು ಯಾವ ಸಮಯದಲ್ಲಿ ಮಾಡಿಸ್ಬೇಕು, ಮತ್ತು ಯಾವ ನಕ್ಷತ್ರದಲ್ಲಿ, ಮತ್ತು ಯಾವಾಗ ಮಾಡಿಸಿದ್ರೆ ಅದು ಅಭಿವೃದ್ಧಿ ಆಗುತ್ತೆ, ನಾವು ಮಾಡಿಸಿರುವಂಥ ಅಕ್ಷರಾಭ್ಯಾಸ ಮಕ್ಕಳಿಗೆ ಯಾವಾಗ ಜೀವನಗಳಲ್ಲಿ ಉನ್ನತ ಸ್ಥಾನಕ್ಕೆ ಹೋಗ್ತಾರೆ, ನಾವು ಮಾಡಿಸೋ ಈ ಅಕ್ಷರಾಭ್ಯಾಸದಿಂದ ಅವರ ಜೀವನ, ಎಜುಕೇಷನ್, ವಿದ್ಯಾಭ್ಯಾಸ ಜೀವನ ಯಾವ ರೀತಿ ಇರುತ್ತೆ ಅನ್ನೋದು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡಿ, ಅಕ್ಷರಾಭ್ಯಾಸ ಅನ್ನೋದು ನಮ್ಮ ಹಿಂದೂ ಧರ್ಮದಲ್ಲಿ ಪದ್ಧತಿ. ಪ್ರತಿಯೊಬ್ಬ ಮಕ್ಕಳಿಗೆ ಯಾವ ಏಜಲ್ಲಿ, ಈಗ ಸಾಮಾನ್ಯವಾಗಿ ಎಷ್ಟೊಂದು ಜನಕ್ಕೆ ಯಾವಾಗ ಮಾಡಿಸ್ಬೇಕು ಅನ್ನೋದು ಗೊತ್ತಿರಲ್ಲ. ಇವತ್ತು ಅದು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. 2.5 ವರ್ಷ ಇಂದ 5 ವರ್ಷ ತನಕ ಅಕ್ಷರಾಭ್ಯಾಸವನ್ನು ಮಾಡಿಸ್ಬೋದು. ನೋಡಿ, 5 ವರ್ಷ ಆದಮೇಲೆ ನಾವು ಫಸ್ಟ್ ಸ್ಟ್ಯಾಂಡರ್ಡಿಗೆ ಸೇರಿಸ್ತೀವಿ. ಮಕ್ಕಳೇನಾದರೂ LKGನೋ ಅಥವಾ UKGನೋ ಸೇರಿಸ್ಬಿಟ್ಟಿದ್ದೀವಿ, ನಾವು ಅಕ್ಷರಾಭ್ಯಾಸ ಮಾಡಿಸಿಲ್ಲ ಅಂದ್ರೂ ಮಾಡಿಸ್ಕೋಬೋದು. 2.5 ವರ್ಷ ಮೇಲ್ಪಟ್ಟಿದ್ದು 5 ವರ್ಷದ ಒಳಗಡೆ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸೋದ್ರಿಂದ ತುಂಬಾ ಅವರ ಜೀವನಗಳಲ್ಲಿ ಅಭಿವೃದ್ಧಿ ಆಗುತ್ತೆ. ಎಲ್ಲಿ ಮಾಡಿಸ್ಬೇಕು ಸರ್ ಅಂತ ಕೇಳ್ತಾರೆ. ನೋಡಿ, ಎಲ್ರಿಗೂ ಗೊತ್ತಿರೋ ಹಂಗೆ ಶೃಂಗೇರಿ ಶಾರದಾ ದೇವಿ ಹತ್ರ ಮಾಡಿಸ್ತಾರೆ. ಶೃಂಗೇರಿಗೆ ನಾವು ಹೋಗೋಕ್ಕಾಗಲ್ಲ, ಏನು ಮಾಡೋದು, ಇನ್ನೂ ಸ್ವಲ್ಪ ವರ್ಷಗಳು ಬಿಟ್ಟು ಹೋಗ್ತೀವಿ ಅಲ್ಲಿಗೆ. ಈಗ ಅರ್ಜೆಂಟು ಏನು ಮಾಡಬೇಕು ಅಂದರೆ, ನೀವು ಎಲ್ಲಿ ಇರ್ತೀರೋ ಅಲ್ಲಿ ಶಾರದಾ ದೇವಿ ಅಮ್ಮನವ್ರ ಹತ್ರ ನೀವು ಅಕ್ಷರಾಭ್ಯಾಸನ ಮಾಡಿಸ್ಬೋದು. ಆ ದೇವಸ್ಥಾನಗಳು ಮಾಡ್ಕೊಡ್ತಾರೆ, ಅಲ್ಲೊಂದು ಲಿಸ್ಟ್ ಇರುತ್ತೆ. ಆ ಲಿಸ್ಟನ್ನು ನೀವು ತಗೊಂಡೋದ್ರೆ ಅಲ್ಲೇ ನಿಮಗೆ ಅಕ್ಷರಾಭ್ಯಾಸವನ್ನ ಮಾಡ್ಕೊಡ್ತಾರೆ. ಕೆಲವೊಬ್ರು ಮನೇಲೇ ಮಾಡ್ಕೊಳ್ಳುವಂಥದ್ದು, ಅದ್ರ ಜೊತೆ ದೇವಸ್ಥಾನದಲ್ಲಿ ಮಾಡಿದ್ರೆ ಇನ್ನೂ ಉತ್ತಮವಾಗಿರುತ್ತೆ. ದೇವರ ಸನ್ನಿಧಿಯಲ್ಲಿ ಅಕ್ಷರಾಭ್ಯಾಸ ಮಾಡಿಸ್ಕೊಂಡ್ರೆ ತುಂಬಾನೇ ಉತ್ತಮವಾಗಿರುತ್ತೆ. ಈ ವಯೋಮಿತಿ ಬಂದು 2.5 ವರ್ಷ ಮೇಲ್ಪಟ್ಟಿದ್ದು 5 ವರ್ಷದ ಒಳಗಡೆ ಅಕ್ಷರಾಭ್ಯಾಸ ಮಾಡಿಸ್ಕೊಂಡ್ರೆ ಮಕ್ಕಳ ಏಳಿಗೆ, ವಿದ್ಯಾಭ್ಯಾಸದ ಏಳಿಗೆಯಲ್ಲಿ ತುಂಬ ಉತ್ತಮವಾಗಿರುತ್ತೆ. ನಾನು ನೆಕ್ಸ್ಟು ಅವರು ಯಾಕೆ ಓದಲ್ಲ, ವಿದ್ಯೆ ನಾವು ಮಾಡಿಸಿರ್ತೀವಿ, ಪ್ರತಿಯೊಬ್ಬರಿಗೂ ಮಾಡಿಸ್ತೀವಿ ಅಕ್ಷರಾಭ್ಯಾಸ ಹಂಗನ್ಬಿಟ್ರೆ ಎಲ್ಲರೂ ಒಂದೇ ಥರ ಓದ್ತಾರೆ, ಆ ರೀತಿ ಇಲ್ಲ. ನಮ್ಮ ಕರ್ಮಾನುಸಾರ ದಶಾಭುಕ್ತಿಗಳಲ್ಲಿ ಕಾಂಬಿನೇಷನ್ಸ್ ಅಂತ ನೋಡ್ತೀವಿ. ಅದು ನೆಕ್ಸ್ಟ್ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅಲ್ಲಿ ಏನಾದರೂ ಸ್ವಲ್ಪ ಸಮಸ್ಯೆ ಬಂದಾಗ ಯಾವ ರೀತಿ ಜೀವನದಲ್ಲಿ ಇಡುತ್ತಾರೆ ಅಂತ. ಇದು ಬೇಸಿಕ್ ಆಗಿ ಅಕ್ಷರಾಭ್ಯಾಸ ಮಾಡಿಸುವಂಥದ್ದು ಕಡ್ಡಾಯ. ನಮ್ಮ ಹಿಂದೂ ಧರ್ಮದಲ್ಲಿ ಪ್ರಮುಖವಾಗಿ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗಾಗಲಿ ಗಂಡು ಮಕ್ಕಳಿಗಾಗಲಿ ಅಕ್ಷರಾಭ್ಯಾಸ ಮಾಡಿಸೋದ್ರಿಂದ ಅವ್ರಿಗೆ ವಿದ್ಯಾಭ್ಯಾಸ ಹೋಗ್ತಾ ಹೋಗ್ತಾ ಜೀವನಗಳಲ್ಲಿ ಅಭಿವೃದ್ಧಿ ಆಗಬೇಕು. ವಿದ್ಯಾಭ್ಯಾಸದಿಂದ ಪ್ರತಿಯೊಂದು, ದುಡ್ಡಿಂದ ವಿದ್ಯೆ ಅಲ್ಲ, ವಿದ್ಯೆಯಿಂದ ಅವರು ಜೀವನವನ್ನ ರೂಪಿಸ್ಕೊಳ್ಳುವಂಥದ್ದು. ದುಡ್ಡು ಕೆಲಸ, ಯಾವುದೇ ಒಂದು ವಿಚಾರಕ್ಕೆ ಒಂದು ಕೆಲಸ ಸಿಗಬೇಕು ಅಂದರೆ ಅಥವಾ ಏನೇ ಒಂದು ಬಿಸ್ನೆಸ್ ಮಾಡ್ಬೇಕಂದ್ರೆ ಮನುಷ್ಯನಿಗೆ ವಿದ್ಯೆ ಇರಬೇಕು. ಆ ವಿದ್ಯೆ ನಾವು ದೇವರ ಅನುಗ್ರಹ ಸಿಗ್ಲಿ. ಅಕ್ಷರ ಆ ಇಂದ ಪ್ರಾರಂಭ ಆಗುತ್ತೆ. ಆ ಅಕ್ಷರ ಬರೆಸುವಂಥದ್ದು ಶಾರದಾ ದೇವಿ ದೇವಸ್ಥಾನದಲ್ಲಿ ಉಪಸ್ಥಿತಿ ಇದ್ದು ಅಲ್ಲಿ ಆ ಸನ್ನಿಧಿಯಲ್ಲಿ ಅಕ್ಷರಾಭ್ಯಾಸ ಪ್ರಾರಂಭ ಮಾಡಿದ್ರೆ ತುಂಬ ಉತ್ತಮವಾಗಿ ಇರುತ್ತೆ. ಮೊದಲನೇ ವಿಚಾರ ಇದನ್ನು ನೋಡ್ಕೊಳ್ಳಿ, 2.5 ವರ್ಷ ಮೇಲ್ಪಟ್ಟ 5 ವರ್ಷದ ಒಳಗಡೆ ಇರಬೇಕು. ಮತ್ತೆ ಯಾವ ವಾರ ಮಾಡಿಸ್ಬೇಕು ಸರ್? ದೇವಸ್ಥಾನಕ್ಕೆ ಹೋಗಿರ್ತಾರೆ ಅವ್ರು, ಯಾವಾಗಾರು ಬನ್ನಿ ಅಂತ ದೇವಸ್ಥಾನ ಹೇಳ್ತಾರೆ. ನಾನು ಸಜೆಷನ್ ಮಾಡೋದು ಸೋಮವಾರ ಮತ್ತೆ ಬುಧವಾರ, ಗುರುವಾರ ಮತ್ತೆ ಶುಕ್ರವಾರ, ಈ 4 ದಿವಸಗಳಲ್ಲಿ ನೀವು ಮಾಡಿಸ್ಕೊಳ್ಬೋದು. ಇಲ್ಲಿ ಮಂಗಳವಾರ ಇಲ್ಲ, ಭಾನುವಾರ ಇಲ್ಲ, ಮತ್ತೆ ಶನಿವಾರ ಇಲ್ಲ. ಈ 3 ದಿವಸವನ್ನು ಬಿಟ್ಟು ಈ 4 ದಿವಸದಲ್ಲಿ ಯಾವಾಗಾದ್ರು ನೀವು ಅಕ್ಷರಾಭ್ಯಾಸ ಮಾಡಿಸ್ಕೊಳ್ಬೋದು. ಮತ್ತೆ ನಿಮಗೆಲ್ಲ ಗೊತ್ತಿರುತ್ತೆ ಯಾವ ಟೈಮಿಂಗ್ಸಲ್ಲಿ ಬೇಡ ಅಂತ. ರಾಹುಕಾಲ, ಯಮಗಂಡ ಕಾಲ ಅವನ್ನೆಲ್ಲ ಸ್ಕಿಪ್ ಮಾಡ್ಕೊಳ್ಳಿ. ನೀವು ಕ್ಯಾಲೆಂಡರಲ್ಲಿ ಗೊತ್ತಿರುತ್ತೆ ಒಂದೊಂದು ದಿವಸಕ್ಕೂ ಯಾವಾಗ ರಾಹುಕಾಲ ಇರುತ್ತೆ, ಯಮಗಂಡ ಕಾಲ, ಅಥವಾ ದೇವಸ್ಥಾನದಲ್ಲಿ ನಿಮಗೆ ತಿಳಿಸ್ಕೊಡ್ತಾರೆ. ಆ ಟೈಮಿಂಗ್ಸಲ್ಲಿ ನೀವು ಫಾಲೋ ಮಾಡ್ಕೊಂಡ್ರೆ ಆಯಿತು. ವಾರನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕು, ಟೈಮಿಂಗ್ಸು ದೇವಸ್ಥಾನದಲ್ಲಿ ಅವರು ತಿಳಿಸ್ಕೊಡ್ತಾ ಹೋಗ್ತಾರೆ. ಮತ್ತೆ ನಕ್ಷತ್ರಗಳು, ಯಾವ ನಕ್ಷತ್ರ ಒಂದು ಸ್ವಲ್ಪ ನಿಮಗೆ ಟಫ್ ಆಗ್ಬೋದು, ಗೊತ್ತಾಗಲ್ಲ ಯಾವ ನಕ್ಷತ್ರದಲ್ಲಿ ಮಾಡಿಸಿದ್ರೆ ಅಂತ. ಯಾಕಂದ್ರೆ ನಿಮಗೆ ನಕ್ಷತ್ರನೂ ಸ್ವಲ್ಪ ವಾರನೂ ಮ್ಯಾಚ್ ಆಗ್ತಾರಲ್ಲ. ಸೊ ನಾನು ಇನ್ಫಾರ್ಮೇಶನ್ ಕೊಡ್ತೀನಿ, ಆ ನಕ್ಷತ್ರದಲ್ಲಿ ಬಂದರೆ ತುಂಬ ಉತ್ತಮ. ನಮಗೆ ವೃಶ್ಚಿಕ ರಾಶಿಯಲ್ಲಿ ಬರುವಂಥ ಅನುರಾಧ ನಕ್ಷತ್ರ ಮತ್ತು ಜ್ಯೇಷ್ಠ ನಕ್ಷತ್ರ ಇದ್ರೆ ತುಂಬ ಉತ್ತಮ. ತುಲಾ ರಾಶಿಯಲ್ಲಿ ಬರುವಂಥ ಸ್ವಾತಿ ನಕ್ಷತ್ರ ಮತ್ತು ಕರ್ಕಾಟಕ ರಾಶಿಯಲ್ಲಿ ಬರುವಂಥ ಪುನರ್ವಸು ಮತ್ತು ಮೀನ ರಾಶಿಯಲ್ಲಿ ಬರುವಂಥ ರೇವತಿ ನಕ್ಷತ್ರಗಳಲ್ಲಿ ನೀವು ಇದ್ರೆ ತುಂಬ ಉತ್ತಮ. ಇದನ್ನು ಸ್ವಲ್ಪ ಫಾಲೋ ಅಪ್ ಮಾಡಿದ್ರೆ ನಕ್ಷತ್ರನೂ ತುಂಬ ಉತ್ತಮವಾಗಿರುತ್ತೆ. ಮತ್ತೆ ತಿಥಿ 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 ಗೊತ್ತಿಲ್ಲ, ಪ್ರಥಮ, ದ್ವಿತೀಯ, ಇದು ತೃತೀಯ, ಚೌತಿ, ಇದನ್ನು ಕೂಡ ನಾವು ಫಾಲೋ ಅಪ್ ಮಾಡ್ಕೊಂಡ್ರೆ ತುಂಬ ಉತ್ತಮ. ಒಂದು ವಾರ ನೋಡ್ಕೊಳ್ಬೇಕಾಗತ್ತೆ, ಅದ್ರ ಜೊತೆ ಎರಡನೇದು ನಕ್ಷತ್ರ, ಮತ್ತೆ ತಿಥಿ. ತಿಥಿ ಬಂದು ದ್ವಿತೀಯ ಮತ್ತು ತೃತೀಯ, ಪಂಚಮಿ, ಷಷ್ಠಿ, ದಶಮಿ, ಏಕಾದಶಿ ಮತ್ತು ದ್ವಾದಶಿ ದಿವಸಗಳಲ್ಲಿ ನೀವು ಅಕ್ಷರ ಅಭ್ಯಾಸಕ್ಕೆ ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕಾಗತ್ತೆ. ಇಂಥ ದಿವಸಗಳಲ್ಲಿ ಮಾಡಿದ್ರೆ ತುಂಬಾನೇ ಪಾಸಿಟಿವ್ ವೈಬ್ಸ್ ಇರುವಂಥದ್ದು. ಇನ್ನು ಐದನೇ ವಿಚಾರ ಏನಪ್ಪಾ ಅಂದ್ರೆ ಪಕ್ಷ, ಯಾವ ಪಕ್ಷದಲ್ಲಿ ಮಾಡಿಸ್ಬೇಕು ಅಂತ. ನೋಡಿ, ನಮಗೆ ತಿಂಗಳಲ್ಲಿ 15 ದಿವಸ ಚಂದ್ರ ಕ್ಷೀಣವಾಗಿರ್ತಾನೆ ಮತ್ತೆ 15 ದಿವಸ ಚಂದ್ರ ಉಚ್ಚವಾಗಿರ್ತಾನೆ. ನಾವು ಶುಕ್ಲ ಪಕ್ಷದಲ್ಲಿ ಮಾಡಿಸ್ಬೇಕಾಗುತ್ತೆ. ನಾನು ಆಗ್ಲೇ ಹೇಳ್ದಂಗೆ ಈ ತಿಥಿಗಳು ಅಮಾವಾಸ್ಯೆ ಕಳಿಸಿದ ಮೇಲೆ ಬರುವಂಥ ದಿವಸಗಳು ಶುಕ್ಲ ಪಕ್ಷ ಆಗಿರುತ್ತೆ. ಪೌರ್ಣಿಮೆ ನಂತರ ಬರುವಂಥದ್ದು ಕೃಷ್ಣ ಪಕ್ಷ ಆಗಿರುತ್ತೆ. ಕೃಷ್ಣ ಪಕ್ಷದಲ್ಲಿ ಚಂದ್ರ ಕ್ಷೀಣನಾಗಿರ್ತಾನೆ. ಸೊ ಈ 15 ದಿವಸ ಸ್ಕಿಪ್ ಮಾಡಬೇಕಾಗುತ್ತೆ. ಒಂದು ತಿಂಗಳಲ್ಲಿ 15 ದಿವಸ ಪಾಸಿಟಿವ್ ಮತ್ತೆ 15 ದಿವಸ ನೆಗೆಟಿವ್ ಅಂತ ನಾವು ನೋಡೋದಾದ್ರೆ, ಶುಕ್ಲ ಪಕ್ಷದಲ್ಲಿ ನಮಗೆ ಅಂದ್ರೆ ಅಮಾವಾಸ್ಯೆ ಕಳೆದಿ ಮಾರನೆಗೆ ಅಲ್ಲ, ಎರಡನೇ ದಿವಸ ದ್ವಿತೀಯದಿಂದ ನಾವು ಯಾವ್ದಾದ್ರು ಒಂದು ದಿವಸವನ್ನ ಆಯ್ಕೆ ಮಾಡ್ಕೊಳ್ಳುವಂಥದ್ದು. 2, 3, 5, 6, 10 ಮತ್ತು 12. ಇದಕ್ಕೆ ಸಂಬಂಧಪಟ್ಟಿರುವಂತಂಗೆ ವಾರ ಮತ್ತೆ ನಕ್ಷತ್ರ ಮತ್ತೆ ಪಕ್ಷ, ಯಾವುದೇ ಮಾಸವಾಗಿದ್ರು ಪರವಾಗಿಲ್ಲ. ಇದಿಷ್ಟು ಬೇಸಿಕ್ ಆಗಿ ನೀವು ತಿಳ್ಕೊಳ್ಬೇಕು. ಇದು ನೀವು ತಿಳ್ಕೊಂಡ್ರೆ ನಿಮಗೆ ತುಂಬಾನೇ ಪಾಸಿಟಿವ್ ವೈಬ್ಸ್ ಆಗಿರುತ್ತೆ. ದೇವಸ್ಥಾನದಲ್ಲಿ ಯಾವಾಗಲೂ ಮಾಡ್ತಾರೆ. ಈಗ ದೇವಸ್ಥಾನದಲ್ಲಿ 24x7 positive vibes ಇರುತ್ತೆ. ಸೊ ಅದರಲ್ಲಿ ಸ್ವಲ್ಪ ಒಳಗೋಗಿ ನೋಡಿದಾಗ ನಿಮ್ಮ ಮಕ್ಕಳಿಗೆ ಇದನ್ನ ಸ್ವಲ್ಪ ನೀವು ಫಾಲೋ ಅಪ್ ಮಾಡ್ಕೊಂಡ್ರೆ ತುಂಬಾನೇ ಪಾಸಿಟಿವ್ ವೈಬ್ಸ್ ಇರುತ್ತೆ. ಸೊ ನೀವೇನಾದ್ರೂ ಅಕ್ಷರಾಭ್ಯಾಸ ಮಾಡಿಸ್ಬೇಕು ಮಕ್ಕಳಿಗೆ ಅಂದ್ರೆ ಇದನ್ನ ಬೇಸಿಕ್ ಆಗಿ ಮಾಡಿಸ್ಲೇಬೇಕಾಗುತ್ತೆ. ಸೊ ಅಕ್ಷರಾಭ್ಯಾಸ ದಿವಸ ಯಾವ್ದಾದ್ರು ಬಡವ್ರಿಗೆ ನೀವು ಸ್ವಲ್ಪ ಪುಸ್ತಕವನ್ನ ದಾನ ಮಾಡಿ. ಪುಸ್ತಕ, ಪೆನ್ಸಿಲ್, ಪೆನ್ ಏನಾದ್ರೂ ಸರಿನೇ ಅಕ್ಷರಾಭ್ಯಾಸ ನೀವು ಮಾಡಿಸೋ ದಿವಸ ಮಕ್ಕಳಿಗೆ ದಾನ ಇಟ್ಕೊಳ್ಳಿ. ಅದು ಪುಸ್ತಕ ಕೊಟ್ರೆ ತುಂಬಾ ಉತ್ತಮವಾಗಿರುತ್ತೆ. ಇದಿಷ್ಟು ಅಕ್ಷರಾಭ್ಯಾಸ ವಿಚಾರ. ಏಜ್ ಬಗ್ಗೆ ತಿಳ್ಕೊಳ್ಳಿ, ಯಾವ ವಾರದಲ್ಲಿ ಮಾಡಿಸ್ಬೇಕು ಅಂತದ್ದು, ನಕ್ಷತ್ರ ತಿಳಿಸ್ಕೊಟ್ಟಿದ್ದೀನಿ, ತಿಥಿ ಬರ್ತಿದ್ದೀನಿ, ಮತ್ತೆ ಪಕ್ಷ ಬಂದು ಶುಕ್ಲ ಪಕ್ಷದಲ್ಲಿ ಮಾಡ್ಕೊಳ್ಳಿ. ಇದಿಷ್ಟು ವಿಚಾರ. ಮತ್ತೆ ನೆಕ್ಸ್ಟ್ ಒಂದು ಕ್ವಶನ್ ಇರುತ್ತೆ, ಸರ್ ಪ್ರತಿಯೊಬ್ಬರಿಗೂ ಅಕ್ಷರಾಭ್ಯಾಸ ಇರುತ್ತೆ, ಬಟ್ ಯಾಕೆ ಒಬ್ರು ಮಕ್ಕಳು ಓದ್ತಾರೆ, ಒಂದು ಮಕ್ಕಳು ಓದಲ್ಲ ಅಂದ್ರೆ ನಮ್ಮ ಒಂದು ಕರ್ಮಾನುಸಾರವಾಗಿ ಇರುವಂಥದ್ದು. ಕೆಲವೊಬ್ಬರಿಗೆ ಕಾಂಬಿನೇಷನ್ಸ್ ಅಲ್ಲಿ ಮೂರನೇ ಮನೆ ಅಂತ ಬಂದಿರುತ್ತೆ, ಎಂಟನೇ ಮನೆ ಅಂತ ಬಂದಿರುತ್ತೆ, 12ನೇ ಮನೆ ಇರುತ್ತೆ. ಲಗ್ನಾಂಶದಿಂದ ಕಾಂಬಿನೇಷನ್ಸ್ ಆ ಟೈಮಿಂಗ್ಸ್ ಅಲ್ಲಿ ಇರುವಂತದ್ದು, ಆ ದಶ ಟೈಮ್ ಅವ್ರು ಯಾವುದೇ ಒಂದು ದಶದಲ್ಲಿ ಹುಟ್ಲಿ, ಕಾಂಬಿನೇಷನ್ಸ್ ಅಲ್ಲಿ ಓದೋ ಟೈಮಿಂಗ್ಸ್ ಅಲ್ಲಿ ಏನಾದ್ರೂ ಈಗ ಉದಾಹರಣೆಗೆ ಶುಕ್ರ ದಶದಲ್ಲಿ ಬಂದ್ಬಿಟ್ಟಿದೆ, ಹುಡುಗ ಏನ್ ಹೇಳ್ತಾರೆ, ಶುಕ್ರ ದಶದಲ್ಲಿ ಹುಟ್ಟಿದರೆ ಅಪ್ಪ ಅಮ್ಮನ್ಗೆ ತುಂಬಾ ಲಾಭ ಆಗುತ್ತೆ ಅಂತೆ. ಕಾಂಬಿನೇಷನ್ ಚೆನ್ನಾಗಿದ್ರೆ ಹುಡುಗ ಓದ್ತಾನೆ. ನಾಲ್ಕನೇ ಮನೆ ಏನಾದ್ರೂ ಇದ್ರೆ ಹುಡುಗ ಚೆನ್ನಾಗಿ ಓದ್ತಾನೆ. ನಾಲ್ಕರ ಜೊತೆ 11 ಇದ್ರೆ ತುಂಬಾ ಚೆನ್ನಾಗಿ ಓದ್ತಾನೆ. ಅದೇ ಕಾಂಬಿನೇಷನ್ಸು ನಾಲ್ಕನೇ ಮನೆಗೆ ಮೂರನೇ ಮನೆ ವ್ಯಯ. ನೋಡಿ, ಈಗ ವೃಶ್ಚಿಕ ಲಗ್ನ ಅಂತ ಇಟ್ಕೊಳ್ಳೋಣ, ನಾಲ್ಕನೇ ಮನೆ ಶುಕ್ರ, ಅದಕ್ಕೆ ವ್ಯಯ ಬಂದು ಕುಂಭ ರಾಶಿಗೆ ವ್ಯಯ ಬಂದು ಮಕರ. ಈ ರೀತಿ ನೋಡಿದಾಗ ನಾಲ್ಕನೇ ಮನೆ ಓದುವಂತ ಸ್ಥಾನ, ಅದಕ್ಕೆ ವ್ಯಯ ಬಂದು 3. ಕಾಂಬಿನೇಷನ್ಸ್ ಅಲ್ಲಿ ಅದ್ರ ಜೊತೆ ನೋಡ್ತೀವಿ ಯಾವ ಮನೆ ಆಕ್ಟಿವೇಟ್ ಆಗಿದೆ ಅಂತ. ಮೂರನೇ ಮನೆನೋ ಎಂಟನೇ ಮನೆನೋ, ಹೇಳಿದ ಮಾತೇ ಕೇಳಲ್ಲ, ಫ್ರೆಂಡ್ ಸರ್ಕಲ್ ಜಾಸ್ತಿ. 12ನೇ ಮನೆ ಸುತ್ತಾಟ, ಸ್ಕೂಲ್ ಟೈಮಿಂಗ್ಸ್ ಅಲ್ಲೇ ಅವರು ಏನು ಕಾಲೇಜ್ ಮಾಡಿರ್ಬೇಕು ಅದು ಸ್ಕೂಲ್ ಟೈಮಿಂಗ್ಸ್ ಎಲ್ಲ ಮುಗಿಸ್ಬಿಟ್ಟಿರ್ತಾರೆ ಎಷ್ಟೊಂದು ಜನ, ಅಷ್ಟು ಸುತ್ತಾಡಿರ್ತಾರೆ. ಯಾಕಂದ್ರೆ ಅವರ ದಶಾಭುಕ್ತಿಗಳು ಆ ರೀತಿ ಇರೋದ್ರಿಂದ ಸ್ವಲ್ಪ ಸಮಸ್ಯೆ ಇರುತ್ತೆ. ಇದು ನಾವು ಪಾಸಿಟಿವ್ ಮಾಡ್ಕೊಳ್ಬೇಕು, ಅವ್ರನ್ನ ಫ್ರೆಂಡ್ಶಿಪ್ ಅಲ್ಲಿ ನಾವು ತೊಗೊಂಡೋಗ್ಬೇಕಾಗುತ್ತೆ. ಕುಜ ಏನಾದ್ರೂ 8ನೇ ಮನೇಲಿ ಇದ್ರೆ ಅವ್ರ ಮಾತೇ ಕೇಳಲ್ಲ, ಎಷ್ಟು ಹೊಡೆದ್ರು ಹೊಡೆಸ್ಕೊಳ್ತಾರೆ, ಮಾತಂತೂ ಕೇಳಲ್ಲ. ಇದು ಎಷ್ಟೊಂದ್ ಜನಕ್ಕೆ ಅನುಭವಕ್ಕೆ ಬಂದಿರುತ್ತೆ. ಇದು ಕುಜ ಏನಾದ್ರೂ 8ನೇ ಮನೆನೋ 12ನೇ ಮನೆ ಇದ್ರೆ ತುಂಬಾ ರೂಡಾಗಿ ಬಿಹೇವ್ ಮಾಡ್ತಾರೆ. ಅದು ಹೆಣ್ಣು ಮಕ್ಳಿರ್ಲಿ ಗಂಡು ಮಕ್ಳಿರ್ಲಿ ತುಂಬಾ ರೂಡಾಗಿ ಬಿಹೇವ್ ಮಾಡ್ತಾರೆ. ಸೊ ಇದಕ್ಕೆ ನಾವು ಆ ಮನೆಗಳಲ್ಲಿ ಸ್ವಲ್ಪ ದಾನ ಮಾಡಿಸ್ಬೇಕಾಗುತ್ತೆ. ಯಾವ ಮನೆ ಅವ್ರು 8ನೇ ಮನೆ ಬಂದಿರುತ್ತೆ, ಮತ್ತೆ 12ನೇ ಮನೆ ಬಂದಿರುತ್ತೆ, ಮತ್ತೆ 3ನೇ ಮನೆ, ಆ ಮನೆಗೆ ಸ್ವಲ್ಪ ದಾನ. 4ನೇ ಮನೆ ಯಾವ್ದು ಬಂದಿದೆ, ಮತ್ತೆ 11ನೇ ಮನೆ ಯಾವ್ದಿದೆ, 2ನೇ ಮನೆ ಯಾವ್ದಿದೆ, ಅದು ಸ್ವಲ್ಪ ಆಕ್ಟಿವೇಟ್ ಮಾಡಿದಾಗ ಅವರು ಸ್ವಲ್ಪ ಎಜುಕೇಶನ್ ಅಲ್ಲಿ ಇಂಪ್ರೂವ್ಮೆಂಟ್ಸ್ ಆಗುವಂಥದ್ದು. ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಕೆಲವೊಂದ್ಸಲ PUC ತನಕ ಓದ್ತಿರಲ್ಲ ಮಕ್ಕಳು, PUC ಆದ್ಮೇಲೆ ಚೆನ್ನಾಗಿ ಓದ್ಬಿಡ್ತಾರೆ, ಇಂಜಿನಿಯರಿಂಗು, ಡಾಕ್ಟ್ರು ಆಮೇಲೆ ಮಾಡ್ಬಿಡ್ತಾರೆ. ಚಿಕ್ಕ ವಯಸ್ಸಲ್ಲಿ ಇವನು ದಡ್ಡವಾಗಿದ್ದ, ಹೋಗ್ತಾ ಹೋಗ್ತಾ ಇಂಜಿನಿಯರಿಂಗೇ ಮಾಡ್ಬಿಟ್ಟ, ಇಲ್ಲ ಡಾಕ್ಟರ್ ಆಗ್ಬಿಡುತ್ತೆ. ಏನಕ್ಕೆ ಅಂದ್ರೆ ನಾವು ಏನ್ ಕಾಂಬಿನೇಷನ್ಸ್ ಅಂತ ಹೇಳ್ತೀವಿ, ಈ 12ನೇ ಮನೆ, 8ನೇ ಮನೆ, 12ನೇ ಮನೆ, ಇವರು ಸ್ವಲ್ಪ ಇಂಜಿನಿಯರಿಂಗ್ಗೆ ಸಪೋರ್ಟ್ ಮಾಡ್ತಾರೆ. 8ನೇ ಮನೆ ಬಂದು ಇಂಜಿನಿಯರಿಂಗು, 8 ಜೊತೆ ಇದ್ರ ಜೊತೆ 6 ಇದ್ರೆ ಸ್ವಲ್ಪ ಡಾಕ್ಟರ್ ವೃತ್ತಿ ಮಾಡುವಂಥದ್ದು, ಡಾಕ್ಟರ್ ಎಜುಕೇಶನ್ ಮಾಡುವಂಥದ್ದು, ಈ ರೀತಿ ಕಾಂಬಿನೇಷನ್ಸ್ ಆಫ್ಟರ್ PUC ಬರುತ್ತೆ. ನೀವು PUC below so ಯಾರು ಓದಲ್ಲ, ನೆಕ್ಸ್ಟ್ PUC ಆದ್ಮೇಲೆ ನಾವು ಅವ್ರ ಪರ್ಸನಲ್ ಹಾರೋಸ್ಕೋಪ್ ನೋಡಿದಾಗ ಗೊತ್ತಾಗುತ್ತೆ ಇವರು ಮುಂದೆ ಯಾವ ಸಬ್ಜೆಕ್ಟ್ನ ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ ಅಂತ. ಒಂದೊಂದ್ಸಲ ಚಿಕ್ಕ ವಯಸ್ಸಲ್ಲಿ ತುಂಬಾ ಬ್ರಿಲಿಯಂಟ್ ಆಗಿರ್ತಾರೆ, ಹೋಗ್ತಾ ಹೋಗ್ತಾ 10th ಆದ್ಮೇಲೆ ಅವರು ಕೈಗೆ ಸಿಗಲ್ಲ, ಬರೀ ಫೇಲ್ಯೂರು, ಬರೀ ಒಂದು ಯಾವ್ದಾದ್ರು ಒಂದು ಡಿಗ್ರಿ ಕಂಪ್ಲೀಟ್ ಮಾಡೋಕ್ಕೂ ಅವ್ರ ಕೈಲಾಗಲ್ಲ. ಯಾಕಂದ್ರೆ ದಶಾಭುಕ್ತಿ ಹಂಗೆ ಚೇಂಜ್ ಆಗ್ಬಿಡುತ್ತೆ. ಸೊ ಕಾಂಬಿನೇಷನ್ಸ್ ಪ್ರಕಾರ ಅವ್ರ ಎಜುಕೇಶನ್ ಆಯ್ಕೆ ಮಾಡ್ಕೊಂಡ್ರೆ ತುಂಬಾ ಉತ್ತಮವಾಗಿರುತ್ತೆ. ನಾವು ದೇವ್ರು ಕೇಳ್ಕೊಳ್ಳುವಂಥದ್ದು ಪ್ರತಿಯೊಬ್ರು ಯಾರು ಕೆಟ್ಟಾಗ್ಲಿ ಅಂತ ಕೇಳ್ಕೊಳ್ಳಲ್ಲ, ಅಂದ್ರೆ ಬೇಸಿಕ್ ಆಗಿ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಎಲ್ರೂ ಕೇಳ್ಕೊಳ್ತಿರ್ತಾರೆ. ನಮ್ಮ ಮಕ್ಕಳು ಚೆನ್ನಾಗಿ ಓದ್ಲಿ, ಉತ್ತಮ ಸ್ಥಾನಕ್ಕೆ ಹೋಗ್ಲಿ, ಚೆನ್ನಾಗಿ ಓದ್ಲಿ ಅಂತ. ಬಟ್ ಕಾಂಬಿನೇಷನ್ಸ್ ಅಲ್ಲಿ ನೆಗೆಟಿವ್ ಬಂದಾಗ ಅವರ ಕರ್ಮಾನುಸಾರ ಯಾರೇನು ಮಾಡೋಕ್ಕಾಗಲ್ಲ. ನಾವು ಸಣ್ಣ ಪುಟ್ಟ ರೆಮಿಡೀಸ್ ಮಾಡ್ಕೊಳ್ಬೋದು, ಬಟ್ ಹೆಂಗಿದೆ ಫ್ಯೂಚರು, ಇವರ ಹೆಂಗೆ ಹತೋಟಿಗೆ ತರ್ಬೋದು ಅನ್ನೋದು ನೋಡ್ಕೊಳ್ಬೋದು ಜಾತಕದಲ್ಲಿ. ಹಣೆ ಬರನ ಯಾರು ಚೇಂಜ್ ಮಾಡೋಕ್ಕಾಗಲ್ಲ, ಹಣೆ ಬರನ ಯಾರೂ ಮಾಡೋಕ್ಕಾಗಲ್ಲ. ಬಟ್ ಏನಪ್ಪಾ ಅಂದ್ರೆ ಇದನ್ನ ತಿಳ್ಕೊಳ್ಳಿಂದ ಆಲ್ಟ್ರೇಷನ್. ನಾವು ಎಷ್ಟೊಂದ್ ಜನ, ನೀವು ಜ್ಯೋತಿಷ್ಯ ಶಾಸ್ತ್ರನೇ ಎಷ್ಟೊಂದ್ ಜನಕ್ಕೆ ಐಡೆಂಟಿಫೈ ಮಾಡೋಕ್ಕಾಗ್ತಿಲ್ಲ, ಯಾವ ದಶ ಹೇಳಲ್ಲ. ಉದಾಹರಣೆಗೆ ನೋಡಿ, ಇಲ್ಲೆಲ್ಲಾರು ವೃಶ್ಚಿಕದಲ್ಲೇ ಗುರು ಇರುತ್ತೆ, ಚಂದ್ರ ಇರುತ್ತೆ. ಏನ್ರಿ ಗುರು ಚಂದ್ರ ಬಂದು ಉಚ್ಚ ಸ್ಥಾನದಲ್ಲಿದೆ, ಅದ್ರ ಜೊತೆ ಗುರು ಬೇರೆ ಇದೆ, ಗಜಕೇಸರಿ ಯೋಗ ಅಂತ ಹೇಳ್ಬಿಡ್ತಾರೆ. ಕಾಂಬಿನೇಷನ್ಸ್ ಅಲ್ಲಿ ಯಾವುದೋ ಒಂದು ವೃಶ್ಚಿಕ ಲಗ್ನನೋ ಏನೋ ಇರುತ್ತೆ. ಇಲ್ಲೇನಾಗುತ್ತೆ ಅಂದ್ರೆ ವೃಶ್ಚಿಕ ಲಗ್ನದಿಂದ ವೃಷಭ ನೋಡಿದ್ರೆ 7ನೇ ಮನೆ ಬರುತ್ತೆ. ಅಲ್ಲಿ ಏನಾದ್ರೂ ಗುರು ಚಂದ್ರ 8ನೇ ಮನೆಗೆ ಹೊಂಟೋಗಿದ್ರೆ, ಇಲ್ಲಿಂದ ಇಲ್ಲಿಗೆ 8ನೇ ಮನೆಗೆ ಹೊಂಟೋಗಿದ್ರೆ ಗುರುನೂ ಸರಿ ಇಲ್ಲ, ಚಂದ್ರನೂ ಸರಿ ಇಲ್ಲ. ಅಷ್ಟಮ ಚಂದ್ರ ಬಂದು ತುಂಬಾ ರೂಢಾಗಿ ಬಿಹೇವ್ ಮಾಡುವಂಥದ್ದು, ಮಾನಸಿಕವಾಗಿ ಸ್ಥಿರತೆನೇ ಇರಲ್ಲ ಚಂದ್ರ 8ನೇ ಮನೆಯಲ್ಲಿ. ಅವನ ಹತೋಟಿಗೆ ತರೋ ಬರೋದೇ ತುಂಬಾ ಕಮ್ಮಿ ಆಗ್ಬಿಡುತ್ತೆ. ಬಟ್ ಯಾರೇ ಅಸ್ಟ್ರಾಲಜರ್ ಹತ್ರ ಹೋದ್ರೆ ಗಜಕೇಸರಿ ಯೋಗ ಇದೆ, ನಿಮಗ ನಂಬರ್ 1 ಪೊಸಿಷನ್ಗೆ ಹೋಗ್ತಾನೆ ಅಂತ. ಆ ದಶದಲ್ಲಿ ಏನಾದ್ರು ಬಂದ್ಬಿಟ್ರೆ 8ನೇ ಮನೇಲಿ ಹೇಳಿದ ಮಾತೇ ಕೇಳಲ್ಲ, ವಿಪರೀತ ಸಮಸ್ಯೆ ಈ ರೀತಿ ಇರುತ್ತೆ. ಜ್ಯೋತಿಷ್ಯ ಶಾಸ್ತ್ರ ಈ ರೀತಿ ನೋಡಿ ನಾವು ಐಡೆಂಟಿಫೈ ಮಾಡಬೇಕು, ಏನ್ ಸಮಸ್ಯೆ ಆಗ್ತಾ ಇದೆ ಇವ್ರ ಕಾಂಬಿನೇಷನ್ಸ್ ಅಲ್ಲಿ, ಇವ್ರ ಜೀವನವನ್ನ ಯಾವ ರೀತಿ ನಡೆಸ್ತಾರೆ, ಈಗ ಇರುವಂತಹ ದಶ ಯಾವುದು, ಫ್ಯೂಚರಲ್ಲಿ ಯಾವ್ದು ಬರುತ್ತೆ, ಕಾಂಬಿನೇಷನ್ಸ್ ಅಲ್ಲಿ ಅದೆಲ್ಲ ನೋಡ್ಬೇಕಾಗುತ್ತೆ. ಅದು ಎಜುಕೇಶನ್ ಸಿಸ್ಟಮ್ ಇಂದನೇ ನಾವು ನೋಡ್ಕೊಬಿಟ್ರೆ ತುಂಬಾ ಉತ್ತಮವಾಗಿರುತ್ತೆ. ಬೇಸಿಕ್ ಆಗಿ ಎಜುಕೇಶನ್ ಎಲ್ಲ ಮುಗ್ದು ಒಂದು 25-30 ವರ್ಷ ಇನ್ನೇನು ಮುಗೀತು ಜೀವನ ಎಜುಕೇಶನ್ದು ಅನ್ನೋ ಟೈಮಿಂಗ್ಸಲ್ಲಿ ಎಷ್ಟೊಂದು ಜನ ನೋಡ್ತಾರೆ, ನಾನು ಯಾಕೆ ಎಜುಕೇಶನ್ ಮಾಡಲ್ಲ, ಈಗಾದ್ರೂ ಜಾತಕ ತೋರ್ಸೋಣ. ಎಷ್ಟೊಂದು ಜನ ಮದುವೆ ವಿಚಾರಕ್ಕೋಸ್ಕರ ಅವರ ಜಾತಕ ಓಪನ್ ಮಾಡಿರ್ತಾರೆ. ಯಾಕೆ ಮದುವೆ ಆಗಿಲ್ಲ, ಇಲ್ಲ ಹೆಣ್ಣು ಕಡೆಯವ್ರು ಕೇಳ್ತಾರೆ, ಇಲ್ಲ ಗಂಡು ಕಡೆಯವ್ರು ಕೇಳ್ತಾರೆ ಅಂದ್ಬಿಟ್ಟು ಜಾತಕ ಓಪನ್ ಮಾಡೋದು. ಅಲ್ಲಿ ತನಕನೂ ಜಾತಕ ಓಪನ್ ಮಾಡಿಸಿರಲ್ಲ. ಏನಕ್ಕೆ ಅಂದ್ರೆ ನಮ್ಮ ಹಣೆ ಬರನ್ ಯಾರು ಚೇಂಜ್ ಮಾಡೋಕ್ಕಾಗಲ್ಲ, ನಾವು ಇದ್ದಂಗೆ ಇರೋಣ ಅಂತ. ಬಟ್ ಸಮಸ್ಯೆ ಬಂದಾಗ ಯಾವಾಗ ಮದುವೆ ಆಗ್ತಿರಲ್ಲ ಅವಾಗ ಮಾತ್ರ ತುಂಬಾ ಟೆನ್ಷನಲ್ಲಿ ಜಾತಕ ಓಪನ್ ಮಾಡಿಸ್ತಾರೆ. ಅಲ್ಲಿ ಯಾರಾದ್ರೂ ಒಬ್ರು ಕುಜದೋಷ ಅಂದ್ಬಿಟ್ರೆ ಅಲ್ಲಿಂದ ಡಿಪ್ರೆಷನ್ ಆಗ್ಬಿಡೋದು. ಒಂದು 5 ವರ್ಷ ಕುಜದೋಷ ಇದೆಯಂತೆ ಆಗ್ತಿಲ್ವಂತೆ, ಅಲ್ಲಿ ಕುಜನೇ ಎಲ್ಲೋ ಇರ್ತಾನೆ, ಕುಜಂದು ಸಂಬಂಧನೇ ಇರಲ್ಲ, ಬಟ್ ಕುಜದೋಷ ಅಂತ ಹೇಳಿ ಕಳಿಸಿರ್ತಾರೆ. ಅಥವಾ ರಾಹು ಕೇತುಗಳಿರ್ತಾರಲ್ಲ, ಕಾಳಸರ್ಪ ದೋಷ ಅಂತ ಹೇಳಿ ಕಳಿಸಿರ್ತಾರೆ. ಇದೇ ತಲೆಗೆ ಹಾಕೊಂಡು ಎಲ್ಲಾ ದೇವಸ್ಥಾನಕ್ಕೂ ಹೋಗ್ತಿರ್ತಾರೆ. ಅಲ್ಲಿ ರಾಹು ಕೇತುನು ಒಳ್ಳೇದ್ ಮಾಡ್ತಿರ್ತಾರೆ, ಕುಜನೂ ಒಳ್ಳೇದ್ ಮಾಡ್ತಿರ್ತಾರೆ, ಗುರುನೇ ನೆಗೆಟಿವ್ ಆಗಿರುತ್ತೆ. ಈ ರೀತಿ ಎಲ್ಲ ಇರುತ್ತೆ ಜಾತಕದಲ್ಲಿ ಬೇಸಿಕ್ ಇಂದ. ಸೊ ಹೇಳುವಂಥದ್ದು ಏನಪ್ಪಾ ಅಂದ್ರೆ, ಕಾಂಬಿನೇಷನ್ಸ್ ಅಲ್ಲಿ ನೆಗೆಟಿವ್ ಆಗಿದ್ರೆ ಸ್ವಲ್ಪ ದಾನ ಯಾವ್ದು ಸ್ಟ್ರಾಂಗ್ ಆಗಿದೆ ಅದಕ್ಕೆ ಸ್ವಲ್ಪ ಮಂತ್ರ ಪಠನೆ ಮಾಡ್ಕೊಳ್ಬೇಕಾಗುತ್ತೆ. ಇದಿಷ್ಟು ಅಕ್ಷರಾಭ್ಯಾಸ ಯಾರು ಮಾಡಿಸಿರಲ್ಲ, ಅಕ್ಷರಾಭ್ಯಾಸ 5 ವರ್ಷದೊಳಗೆ ಮಾಡಿಸಿ. ಸರ್ ನಾವು ಅಕ್ಷರಾಭ್ಯಾಸನೇ ಮಾಡಿಸಿಲ್ಲ, ಏನಿಲ್ಲ, ಶಾರದಾ ದೇವಿ ದೇವಸ್ಥಾನಕ್ಕೆ ಹೋಗಿ ಅವರ ಅನುಗ್ರಹ ತಗೊಳ್ಳಿ ಅಷ್ಟೇ, ಇನ್ನೇನಿಲ್ಲ. ಅಲ್ಲಿ ಇರುವಂಥ ಮಂತ್ರ ಪಠನೆ ಮಾಡಿದ್ರೆ ಸಾಕು, ಶಾರದಾ ದೇವಿ ಅನುಗ್ರಹ ನಿಮ್ಮ ಮಕ್ಕಳ ಮೇಲೆ ಸದಾಕಾಲ ಇರುತ್ತೆ. ಇನ್ ಕೇಸ್ ನಮ್ಗೆ ಏನಾದ್ರು ಅವಕಾಶ ಇದೆ, ಇನ್ನ ಮಗು 4 ವರ್ಷ, 4.5, 5 ವರ್ಷ ಇದೆ ಅಂದ್ರೂ ಹೋಗಿ ಮಾಡಿಸುವಂಥದ್ದು. ಮಿನಿಮಮ್ 2.5 ವರ್ಷ ಆಗಿರಲೇಬೇಕು. 2.5 ಮೇಲೆ 5 ವರ್ಷದ ಒಳಗೆ ಅಕ್ಷರಾಭ್ಯಾಸ ಮಾಡಿಸಿದ್ರೆ ತುಂಬ ಉತ್ತಮವಾಗಿ ಅವರ ವಿದ್ಯಾಭ್ಯಾಸ ಪ್ರಾರಂಭ ಆಗುತ್ತೆ. ನಿಮಗೆ ಕಾನ್ಫಿಡೆನ್ಸ್ ಬರುತ್ತೆ, ಸೆಲ್ಫ್ ಕಾನ್ಫಿಡೆನ್ಸ್ ಬರುತ್ತೆ. ಅಕ್ಷರಾಭ್ಯಾಸ ದೇವರ ಸನ್ನಿಧಿಲಾಗಿದೆ, ನನ್ನ ಮಗ ಉತ್ತಮವಾಗಿ ಓದ್ತಾನೆ ಅಥವಾ ನನ್ನ ಮಗಳು ಉತ್ತಮವಾಗಿ ಓದಿ ನಂಬರ್ 1 ಪೊಸಿಷನ್ ಬರ್ತಾರೆ ಅಂತ ನಿಮಗೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಇದಿಷ್ಟು ಅಕ್ಷರಾಭ್ಯಾಸ ವಿಚಾರ. ಯಾರು Vasudeva Astrogold YouTube channel subscribe ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳಿ. ನಾನು ಹಾಕುವಂಥ ಇನ್ಫಾರ್ಮೇಷನ್ಸ್ ಇಮಿಡಿಯೇಟ್ ನಿಮ್ಮ ಮೊಬೈಲ್ಗೆ ರೀಚ್ ಆಗುತ್ತೆ. ಯಾವುದೇ ರೀತಿಯ ದೋಷ ಕಾಟ ಈ ಚಾನೆಲ್ ಅಪ್ಡೇಟ್ ಆಗುತ್ತೆ. Thank you.